ನಗರಸಭೆಯ ಸರ್ಕಾರಿ ಸ್ವತ್ತಿನಲ್ಲಿ ಖಾಸಗಿ ವ್ಯಕ್ತಿಯ ದರ್ಬಾರ್, ಕಣ್ಣು ಮುಚ್ಚಿ ಕುಳಿತಿರುವ ಅಧಿಕಾರಿಗಳು. ನಗರಸಭೆ ವ್ಯಾಪ್ತಿಗೆ ಒಳಪಟ್ಟಿರುವ ನಗರದ ದಿಬ್ಬೂರಹಳ್ಳಿ ರಸ್ತೆಯಲ್ಲಿ 50 ಮಳಿಗೆಗಳ ಮುನ್ಸಿಪಲ್ ಕಾಂಪ್ಲೆಕ್ಸ್ ಇದ್ದು, ಈ ಕಾಂಪ್ಲೆಕ್ಸ್ನಲ್ಲಿರುವ ಅಂಗಡಿ ಮಳಿಗೆಗಳನ್ನ ನಗರಸಭೆಯಿಂದ ಹಲವರು ಬಾಡಿಗೆಗೆ ಪಡೆದುಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಆದರೆ ಈ ಕಟ್ಟಡದಲ್ಲಿರುವ ಮೆಟ್ಟಿಲುಗಳು ಇರುವ ಹಾಗೂ ವಿದ್ಯುತ್ ಮೀಟರ್ಗಳು ಅಳವಡಿಸಿರುವ ಅಂಗಡಿ ಮಳಿಗೆಯನ್ನ ದೊಡ್ಡತೇಕಹಳ್ಳಿಯ ವೆಂಕಟಾಚಲಪತಿ ಎಂಬ ವ್ಯಕ್ತಿಯ ಸುಪರ್ದಿಗೆ ನೀಡಿದ್ದು, ಈ ಅಂಗಡಿಯ ಮೇಲೆ ಕೋಲಾರ ಸಿಂಹ ವಾರಪತ್ರಿಕೆ ಜಿಲ್ಲಾ ಕಾರ್ಯಾಲಯ ಎಂಬ ಪದನಾಮ ಹಾಕಿಕೊಂಡು ಈತನು ಮಾಡ್ತಾ ಇರುವುದು ಸ್ಟ್ಯಾಂಪ್ ವೆಂಡರ್ ಕೆಲಸ. ಜೊತೆಗೆ ಇದೇ ಮಳಿಗೆಯ ಮುಂದೆ ಟೇಬಲ್ ಹಾಕಿ ಕಂಪ್ಯೂಟರ್ ಟೈಪಿಂಗ್ ಮಾಡಿಕೊಂಡು ದಿನನಿತ್ಯ ಸಾವಿರಾರು ರೂಪಾಯಿ ಹಣ ಆದಾಯ ಗಳಿಸುತ್ತಿದ್ದಾನೆ. ಜೊತೆಗೆ ತಾಲೂಕು ಕಚೇರಿಯ ಮುಂಭಾಗದಲ್ಲಿರುವ ನಗರಸಭೆ ವ್ಯಾಪ್ತಿಗೆ ಒಳಪಟ್ಟಿರುವ ಆವರಣದಲ್ಲಿ ಒಂದು ಕಬ್ಬಿಣದ ಪೆಟ್ಟಿಗೆ ಅಂಗಡಿ ನಿರ್ಮಾಣ ಮಾಡಿಕೊಂಡಿದ್ದು, ಅದಕ್ಕೆ ಯಾವುದೇ ಪರವಾನಗಿ ಪಡೆಯದೆ, ಬಾಡಿಗೆ ನೀಡದೆ ಪುಕ್ಸಟ್ಟೆಯಾಗಿ ಎರಡೂ ಕಡೆ ವ್ಯಾಪಾರ ವಹಿವಾಟು ಮಾಡಿಕೊಂಡು ದರ್ಬಾರ್ ಮಾಡ್ತಾ ಇರುವುದು ಖಚಿತವಾಗಿದೆ. ಜೊತೆಗೆ ನಗರದ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವ ನಿರ್ಮಾಣ ಹಂತದ ಕಟ್ಟಡವು ತಲೆ ಎತ್ತುತ್ತಾ ಇದೆ. ಆರ್ಥಿಕವಾಗಿ ಸೌಂಡ್ ಪಾರ್ಟಿಯಾಗಿರುವ ಈ ವ್ಯಕ್ತಿ ನಗರಸಭೆಯ ಸರ್ಕಾರಿ ಸ್ವತ್ತಿನಲ್ಲಿ ರಾಜಾರೋಷವಾಗಿ ತಮ್ಮ ವ್ಯಾಪಾರ ವಹಿವಾಟುಗಳನ್ನ ನಡೆಸಿಕೊಂಡು ಅಧಿಕಾರಿಗಳಿಗೆ ನಾನು ಪೇಪರ್ನವನು ಎಂದೆಲ್ಲ ಧಮಕಿ ಹಾಕೊಂಡು ಪ್ರತಿನಿತ್ಯ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಸ್ತಾವೇಜುಗಳನ್ನ ನೋಂದಣಿ ಮಾಡಿಕೊಂಡು ತನ್ನ ಜೇಬು ತುಂಬಿಸಿಕೊಳ್ಳುವ ಕಾಯಕದಲ್ಲಿ ತೊಡಗಿದ್ದಾನೆ. ಆ ಮೂಲಕ ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸುವಲ್ಲಿ ನಿಸ್ಸೀಮನಾಗಿದ್ದಾನೆ. ಅಧಿಕಾರಿ ವರ್ಗವು ಏನನ್ನೂ ಮಾಡದೆ ಕೈಚೆಲ್ಲಿ ಸುಮ್ಮನಿರ್ತಾರೆ. ಸರ್ಕಾರಿ ಸ್ವತ್ತಿನಲ್ಲಿ ರಾಜಾರೋಷವಾಗಿ ಅಂಧ ದರ್ಬಾರ್ ನಡೆಸ್ತಾ ಇರುವ ಈ ವ್ಯಕ್ತಿಯ ಆಟಾಟೋಪಗಳಿಗೆ ಕಡಿವಾಣ ಹಾಕುವುದರ ಜೊತೆಗೆ ನಗರಸಭೆ ವ್ಯಾಪ್ತಿಯಲ್ಲಿರುವ ಎರಡೂ ಕಡೆ ಮಳಿಗೆಗಳಿಗೆ ಬೀಗ ಜಡಿಯಬೇಕಾಗಿದೆ. ಆತನು ನಿಜವಾಗಿಯೂ ಪೇಪರ್ನವನೇ ಆಗಿದ್ರೆ ವೃತ್ತಿ ಧರ್ಮಕ್ಕೆ ಚ್ಯುತಿ ತರದೆ ಸುದ್ದಿ ಮಾಡಲಿ, ಅಥವಾ ಸ್ಟ್ಯಾಂಪ್ ವೆಂಡರ್ ಆಗಿದ್ರೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಸ್ಟ್ಯಾಂಪ್ ವೆಂಡರ್ ಕೆಲಸ ಮಾಡಲಿ. ಒಂದು ಕಡೆ ತಾನು ಸ್ಟ್ಯಾಂಪ್ ವೆಂಡರ್ ಅಂತ ಹೇಳ್ಕೊಂಡು ದುಡ್ಡು ಮಾಡೋದು, ಮತ್ತೊಂದು ಕಡೆ ನಾನು ಪೇಪರ್ನವನೇ ಅಂತ ಹೇಳ್ಕೊಂಡು ಅಧಿಕಾರಿಗಳಿಗೆ ಬೆದರಿಸಿ ತನ್ನ ಕೆಲಸ ಗಿಟ್ಟಿಸಿಕೊಳ್ಳುವುದು ಸರಿಯಲ್ಲ ಎಂಬುದು ನಾಗರಿಕರ ಮಾತಾಗಿದೆ. ಈತನ ಆಟಾಟೋಪಗಳಿಗೆ ಇನ್ನಾದರೂ ಸಂಬಂಧಪಟ್ಟವರು ಕ್ರಮ ಕೈಗೊಳ್ತಾರೋ ಇಲ್ವೋ ಕಾದು ನೋಡಬೇಕಿದೆ.